ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಅರವಿಂದ್ ಕೇಜ್ರಿವಾಲ್ ಅವರು ಮಧ್ಯಂತರ ಜಾಮೀನನ್ನು ಪಡೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಶುಕ್ರವಾರ ದಿವಸ ಮಧ್ಯಾಹ್ನ 2 ಗಂಟೆಗೆ ಸುಪ್ರೀಂ ಕೋರ್ಟಿನ ವಿಭಾಗೀಯ ಪೀಠದಲ್ಲಿ ಒಂದು ಕಡೆ ಸಂಜೀವ್ ಖನ್ನಾ ಮತ್ತೆ ದೀಪಂಕರ್ ದತ್ತ ಜಸ್ಟಿಸ್ಗಳು, ಈ ಕಡೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಮತ್ತು ಸಾಲಿಸಿಟರ್ ಜನರಲ್, ಅರವಿಂದ್ ಕೇಜ್ರಿವಾಲ್ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ವಾದ ಮಂಡನೆಗೆ ಸಿದ್ಧರಾಗ್ತಾರೆ. ಯಾವಾಗ ಇದ್ದಕ್ಕಿದ್ದ ಹಾಗೆ ಈಗಾಗಲೇ ಇದ್ರ ಕುರಿತಾಗಿ ನಾವು ವಿಚಾರಣೆಯನ್ನ ಮಾಡಿ ಆಗಿದೆ, ಈಗ ತೀರ್ಪನ್ನು ಪ್ರಕಟಿಸ್ತಾ ಇದ್ದೀವಿ ಅಂತ ಪೀಠ ಹೇಳತ್ತೆ. ಅರವಿಂದ್ ಕೇಜ್ರಿವಾಲ್ ಅವರು ಚುನಾವಣೆಯಲ್ಲಿ ಪಾಲ್ಗೊಳ್ಳಬೇಕಾಗಿರುವುದರಿಂದ ಮತ್ತು ಅವರು ಒಂದು ಪಕ್ಷದ ರಾಷ್ಟ್ರೀಯ ಸಂಯೋಜಕರಾಗಿರುವುದರಿಂದ ಇವರಿಗೆ ಜೂನ್ 1ನೇ ತಾರೀಕಿನವರೆಗೆ ಮಧ್ಯಂತರ ಜಾಮೀನನ್ನು ನೀಡಲಾಗಿದೆ ಅಂತ ಪೀಠ ತನ್ನ ತೀರ್ಪನ್ನು ಪ್ರಕಟಿಸುತ್ತೆ. ಯಾವ ವಿಷಯದ ಕುರಿತು ಇಲ್ಲಿಯವರೆಗೂ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇತ್ತು, ಬಹಳ ದೊಡ್ಡ ವಿವಾದ ಆಗ್ತಾ ಇತ್ತು, ಅದಕ್ಕೆ ಈ ಫಲಿತಾಂಶದ ಮೂಲಕ, ಈ ತೀರ್ಪಿನ ಮೂಲಕ ಒಂದು ಪೂರ್ಣ ವಿರಾಮವನ್ನು ಹಾಕಲಾಗಿದೆ. ಪ್ರಕರಣದ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಪೀಠ ಈವರೆಗೆ ಯಾವುದೇ ನಿಬಂಧನೆಗಳನ್ನು ಅವರಿಗೆ ವಿಧಿಸಿಲ್ಲ. ನಾನು ತೀರ್ಪು ಬಂದ ತಕ್ಷಣ ಮಾಡ್ತಾ ಇರುವಂಥ ಅರೆಗಳಿಗೆಯಲ್ಲಿ ಮಾಡಿದಂಥ ವಿಡಿಯೋ ಆಗಿರುವುದರಿಂದ ಈ ಕ್ಷಣದವರೆಗೆ ಅವರಿಗೆ ಯಾವುದೇ ರೀತಿಯ ನಿಬಂಧನೆಗಳನ್ನು ವಿಧಿಸಿಲ್ಲ. ಈ ಹಿಂದೆ ಸಂಜಯ್ ಸಿಂಗ್ಗೆ ಜಾಮೀನು ಕೊಡುವ ಸಂದರ್ಭದಲ್ಲಿ ವಿಚಾರಣಾಧೀನ ಕೋರ್ಟ್ ಅಂದರೆ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಈ ತೀರ್ಪನ್ನು ಕಳಿಸಲಾಗಿತ್ತು. ಅವರು ಯಾವ್ಯಾವ ಷರತ್ತುಗಳನ್ನು ವಿಧಿಸಬೇಕು ಅಂತ ಷರತ್ತುಗಳನ್ನು ವಿಧಿಸಿದ್ರು, ಅದರ ಅನ್ವಯ ನಡೆದುಕೊಳ್ಳಬೇಕು ಅಂತ ಹೇಳಲಾಗ್ತಾ ಇತ್ತು. ಆದರೆ ಸಂಜಯ್ ಸಿಂಗ್ ಅದೆಲ್ಲ ಗಾಳಿಗೆ ತೂರಿ ತಮಗೆ ಇಷ್ಟ ಬಂದ ಹಾಗೆ ಜಾಮೀನನ್ನು ದುರ್ಬಳಕೆ ಮಾಡಿಕೊಳ್ತಾ ಇರುವುದು ನಮ್ಮ ಕಣ್ಣೆದುರಿಗೆ ಇರುವ ಸಂದರ್ಭದಲ್ಲಿ ಈಗ ಅರವಿಂದ್ ಕೇಜ್ರಿವಾಲ್ 1ನೇ ತಾರೀಕು ಹೊರಗಡೆ ಚುನಾವಣೆಯಲ್ಲಿ ಪಾಲ್ಗೊಳ್ಳುವಂಥ ಯಾವುದೇ ಷರತ್ತುಗಳಿಲ್ಲದಂಥ ಒಂದು ಜಾಮೀನನ್ನು ಪಡೆದಿದ್ದಾರೆ. ಮಂಗಳವಾರ ದಿವಸ ಇದರ ಕುರಿತು ಸುದೀರ್ಘವಾದಂಥ ವಿಚಾರಣೆ ನಡೆಯಿತು. ವಿಚಾರಣೆ ನಡೆದ ಸಂದರ್ಭದಲ್ಲಿ ಒಂದೇ ವಿಷಯವನ್ನು ಅಭಿಷೇಕ್ ಮನು ಸಿಂಘ್ವಿ ಪುನರಪ್ಪಿ ಹೇಳ್ತಾ ಇದ್ದದ್ದೇನು ಅಂತಂದ್ರೆ, ಈತ ಒಂದು ಚುನಾವಣೆಯ ಸಂದರ್ಭದಲ್ಲಿ ಒಬ್ಬ ರಾಷ್ಟ್ರೀಯ ಸಂಯೋಜಕನಾಗಿ ಹೊರಗಡೆ ಇರಬೇಕಾಗಿದ್ದು ಅನಿವಾರ್ಯ, ಇವರಿಲ್ಲದೆ ಚುನಾವಣೆ ಮಾಡದೆ ಹೋದರೆ ಅದು ನ್ಯಾಯೋಚಿತ ಆಗುವುದಿಲ್ಲ ಅನ್ನುವಂಥ ಒಂದೇ ಅಂಶವನ್ನು ಇಟ್ಕೊಂಡು ತಮ್ಮ ವಾದ ಮಂಡನೆ ಮಾಡಿದರು. ಆದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯದ ಪರವಾಗಿ ವಾದ ಮಂಡನೆ ಮಾಡಿದಂಥ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಯಾವುದೇ ರೀತಿ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಪ್ರತ್ಯೇಕವಾಗಿ ರಾಜಕಾರಣಿಗಳು ಬೇರೆ, ರೈತರು ಬೇರೆ, ಬಿಸ್ನೆಸ್ ಮ್ಯಾನ್ ಬೇರೆ, ಈ ರೀತಿ ನಾವು ಪ್ರತ್ಯೇಕತೆಯನ್ನು ಮಾಡಲಿಕ್ಕಾಗೋದಿಲ್ಲ. ಎಲ್ಲರಿಗೂ ಕಾನೂನು ಒಂದೇ, ಹಾಗೆ ಎಲ್ಲರಿಗೂ ತಮ್ಮ ತಮ್ಮ ಜವಾಬ್ದಾರಿಗಳಿರ್ತವೆ. ಅದರ ವಿಚಾರಣಾಧೀನ ಕೈದಿಯಾದ ಸಂದರ್ಭದಲ್ಲಿ ಆ ಕಾರಣದಿಂದ ಅವರು ವಾಪಸ್ ಹೊರಗಡೆ ಹೋಗ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಚುನಾವಣೆಯ ಕಾರಣದಿಂದ ಇವರಿಗೆ ಯಾವುದೇ ಜಾಮೀನನ್ನು ಕೊಡಕೂಡದು.
ಏಕೆಂದರೆ ಈತ ಒಬ್ಬ ಬಹಳ ಪ್ರಮುಖ ವ್ಯಕ್ತಿ ಆಗಿರುವುದರಿಂದ, ಪ್ರೈಮ್ ಅಕ್ಯೂಸ್ಡ್ ಆಗಿರುವುದರಿಂದ ಈತ ಹೊರಗಡೆ ಹೋದರೆ ಸಾಕ್ಷ್ಯ ನಾಶ ಮಾಡುವ ಸಾಧ್ಯತೆ ಇದೆ. ಮತ್ತು ಯಾವಾಗ ನಾವು ಸಮನ್ ಮಾಡಿದೀವೋ ಆವಾಗ ಯಾವ ಸಂದರ್ಭದಲ್ಲಿ ಇವರು ಕಾನೂನಿಗೆ ಗೌರವ ಕೊಡದೇ ಇರುವುದರಿಂದ ಇವರಿಗೆ ಜಾಮೀನನ್ನು ನೀಡಬಾರದು. ಹೀಗೆ ಕೊಡುವುದರಿಂದ ಇದು ಪ್ರೆಸಿಡೆನ್ಸಿ ಆಗತ್ತೆ. ಇದೇ ರೀತಿ ಬೇರೆ ಬೇರೆ ಅವರೆಲ್ಲ ಜಾಮೀನು ಕೇಳಲಿಕ್ಕೆ ಶುರು ಮಾಡ್ತಾರೆ. ಅಪೆಕ್ಸ್ ಕೋರ್ಟ್ನಲ್ಲಿ ಆರ್ಡರ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲರೂ ಹೊರಗಡೆ ಬರುವಂಥ ಪ್ರಯತ್ನ ಮಾಡ್ತಾರೆ ಮತ್ತು ರಾಜಕಾರಣಿಗಳು ಇದನ್ನು ದುರ್ಬಳಕೆ ಮಾಡುವ ಸಾಧ್ಯತೆಗಳಿದ್ದಾವೆ. ಅಲ್ಲದೆ ಬೇರೆ ಜನ ಕೂಡ ರಾಜಕೀಯ ಪಕ್ಷವನ್ನು ಸ್ಥಾಪಿಸಿ ನನಗೆ ಚುನಾವಣೆ ಇದೆ ಅಂತೇಳಿ ಹೊರಗೆ ಹೋಗಲಿಕ್ಕೆ ಈ ಒಂದು ಅವಕಾಶವನ್ನು ಬಳಸ್ಕೋತಾರೆ. ಯಾವುದೇ ಕಾರಣಕ್ಕೂ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ಕೊಡಬಾರದು ಅಂತ ಇನ್ನಿಲ್ಲದ ಹಾಗೆ ಸಂಜೆ ಮಧ್ಯಾಹ್ನ 2:30ವರೆಗೂ ವಾದ ಮಂಡನೆ ಮಾಡ್ತಾರೆ. ಅದಾದಮೇಲೆ ಗುರುವಾರಕ್ಕೆ ವಿಚಾರಣೆಯನ್ನು ಮುಂದೂಡಲಾಗತ್ತೆ, ತೀರ್ಪನ್ನು ಕಾಯ್ದಿರಿಸಲಾಗಿದೆ ಅಂತ ಹೇಳಲಾಗತ್ತೆ. ಗುರುವಾರ ದಿವಸ ಶುಕ್ರವಾರ ದಿವಸಕ್ಕೆ ಅದನ್ನು ಮುಂದೂಡಿಸಲಾಗತ್ತೆ. ಆದರೆ ಗುರುವಾರ ದಿವಸ ಅಫಿಡವಿಟ್ ಅನ್ನು ಸಲ್ಲಿಸದೆ ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಂತ, ಇದು ಸಂವಿಧಾನಾತ್ಮಕ ಹಕ್ಕಲ್ಲ ಇದು ಅಂತ, it's not a constitutional right to get the interim bail for a politician ಅಂತ ಒಂದು ಸುದೀರ್ಘವಾದಂಥ ಪತ್ರ ಬರೆದು ಎಷ್ಟು ಜನ ಈ ರೀತಿ ರಾಜಕಾರಣಿಗಳು ಈಗ ಕೈದಿಗಳಾಗಿದ್ದಾರೆ, ವಿಚಾರಣಾಧೀನ ಕೈದಿಗಳು, ಬೇರೆ ಬೇರೆ ಹಂತದಲ್ಲಿರುವಂಥ ಕೈದಿಗಳಿದ್ದಾರೆ, 5 ವರ್ಷದ ಚುನಾವಣೆಯಲ್ಲಿ ಎಷ್ಟು ಚುನಾವಣೆಗಳಾಗಿದ್ದಾವೆ, ಎಷ್ಟು ಜನ ರಾಜಕಾರಣಿಗಳು ಈ ರೀತಿ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರವನ್ನು ಕೊಡ್ತಾ ಈ ಎಲ್ಲ ಹಿನ್ನೆಲೆಯಲ್ಲಿ ಇವರಿಗೆ ಜಾಮೀನನ್ನು ಕೊಡಬೇಡಿ ಅಂತ ಅಫಿಡವಿಟನ್ನು ನಿನ್ನೆ ಗುರುವಾರ ದಿವಸ ಸಲ್ಲಿಸಿರುತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಯಾವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಈ ರೀತಿ ಅಫಿಡವಿಟ್ ಸಲ್ಲಿಸುತ್ತೋ ಆವಾಗ ಆಮ್ ಆದ್ಮಿ ಪಕ್ಷ ಸ್ವಲ್ಪ ಪತ್ರ ಹುಟ್ಟಿ ಹೋಗುತ್ತೆ. ಏಕೆಂದರೆ ಮಂಗಳವಾರ ದಿವಸ ವಿಚಾರಣೆಯ ಮುಗಿದು ಹೋಗಿದೆ. ಆಗಲೇ ದೀಪಂಕರ್ ದತ್ತ ಅವ್ರು ಹೇಳಿದ್ದಾರೆ, ಚುನಾವಣೆ ಆಗಿರೋದ್ರಿಂದ ಇವ್ರು ಕೊಡ್ತಾ ಇರೋದು, ಇಲ್ಲದೇ ಇದ್ರೆ ಕೊಡ್ತಿರ್ಲಿಲ್ಲ ನಾವು ಅಂತ ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿರ್ತಾರೆ. ಮುಗಿದ ಮೇಲೆ ಅಫಿಡವಿಟ್ ಇವರು ಸಲ್ಲಿಸಿದ್ದನ್ನು ನೋಡಿ ಬರೀ ಅಬ್ಸರ್ವೇಷನ್ ಮೇಲೆ ನೀವು ಅಫಿಡವಿಟ್ ಹಾಕಿದ್ರಿ ಅಂತ ಆಮ್ ಆದ್ಮಿ ಪಕ್ಷ ಇದರ ಕುರಿತು ಮತ್ತೆ ಕಂಪ್ಲೇಂಟ್ ಮಾಡಿರುತ್ತೆ ಸುಪ್ರೀಂ ಕೋರ್ಟ್ನಲ್ಲಿ. ಅದರ ಕುರಿತು ವಿಚಾರಣೆ ಇನ್ನೂ ಬಂದಿಲ್ಲ. ಆದರೆ ಈಗ ಈ ಕ್ಷಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಮಧ್ಯಂತರ ಜಾಮೀನನ್ನು ಪಡೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸಮಸ್ಯೆ ಇರುವುದು ಇನ್ನು ಮುಂದೆ ಏನಂದರೆ, ಯಾವ ಕಾರಣಕ್ಕಾಗಿ ಇವರಿಗೆ ಜಾಮೀನನ್ನು ಕೊಡಲಾಯಿತೋ ಅದನ್ನು ಬಿಟ್ಟು ಅರವಿಂದ್ ಕೇಜ್ರಿವಾಲ್ ಎಲ್ಲ ರೀತಿಯ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ, ಈ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಮತ್ತು ಅನಗತ್ಯವಾದ ವಿವಾದಗಳನ್ನು ಹುಟ್ಟು ಹಾಕಲಿಕ್ಕೆ, ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಏನು ಬೇಕು ಅದೆಲ್ಲವನ್ನು ಮಾಡುವಂಥ ಇಂಗಿತವನ್ನು ಹೊಂದಿರುವಂಥ NGO ಆಸಾಮಿ ಈತ. ಈತ ರಾಜಕಾರಣ ಮಾಡೋದಿಲ್ಲ. ಪ್ರತಿಭಟನೆ ಮಾಡುವಂಥ ಒಂದು NGO ಏನಿದೆಯಲ್ಲ ಅದರ ಮುಖ್ಯಸ್ಥನ ಹಾಗೆ ಈತನ ನಡವಳಿಕೆ ಇರುತ್ತೆ. ಸಂಜಯ್ ಸಿಂಗ್ ಯಾವ ರೀತಿ ಅಟಾಟೋಪ ಮಾಡಿದ್ರು, ಕಿರುಕುಳ ಕೊಟ್ಟರು, ಯಾವ ರೀತಿ ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರು, ಯಾವ ರೀತಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ, ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಕೆಲಸವನ್ನು ಈ ಅರವಿಂದ್ ಕೇಜ್ರಿವಾಲ್ ಮಾಡ್ತಾರೆ. ಇದರ ಬಗ್ಗೆ ಅನುಮಾನವನ್ನು ಇಟ್ಕೊಳ್ಳೋದೇ ಬೇಡ. ಸಮಸ್ಯೆ ಏನಂದರೆ, ಮತ್ತೆ ಇದರ ಕುರಿತು ಕೋರ್ಟಿಗೆ ಹೋಗಿ ಬಾಗಿಲು ತಟ್ಟಬೇಕಾಗತ್ತೆ, ಮತ್ತೆ ಡೇಟ್ ತಗೋಬೇಕಾಗತ್ತೆ, ಮತ್ತೆ ಅದು ವಿಚಾರಣೆಗೆ ಬರುವ ಹೊತ್ತಿಗೆ ಈತನ ಜಾಮೀನು ಅವಧಿಯೇ ಮುಗಿದು ಹೋಗಿರುತ್ತೆ.
ನೋಡಿ, ಎಂಥ ಸ್ಥಿತಿಗೆ ಬಂದು ಇಕ್ಕಟ್ಟಿನ ಸ್ಥಿತಿ, ಸಂದಿಗ್ಧ ಸ್ಥಿತಿ ಈ ದೇಶದಲ್ಲಿದೆ ಅಂದರೆ ಜನ ಕಾನೂನಿನ ಬಗ್ಗೆ ಇನ್ನಿಲ್ಲದ ಹಾಗೆ ನಾವು ಗೌರವವನ್ನು ಹೊಂದಿದ್ದೀವಿ. ಈ ದೇಶದ ಎಲ್ಲರಿಗೂ ಒಂದೇ ಕಾನೂನು ಅಂತ ನಾವೆಲ್ಲ ಪರಿಭಾವಿಸ್ತೀವಿ. ಆದರೆ ಈ ರೀತಿ ತೀರ್ಪು ಬಂದ ಸಂದರ್ಭದಲ್ಲಿ ನಮ್ಮ ಮನಸ್ಸು ಸ್ವಲ್ಪ ವಿಚಲಿತಗೊಳ್ಳತ್ತೆ. ಯಾಕೆ ಈ ರೀತಿ ಆಯಿತು ಅಂತ ನಮಗೆ ನಾವೇ ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಅರವಿಂದ್ ಕೇಜ್ರಿವಾಲ್ನ ಥರದವರು ಅಟ್ಟಹಾಸದಿಂದ ಬೀಗ್ಲಿಕ್ಕೆ ಶುರು ಮಾಡ್ತಾರೆ. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷದಲ್ಲಿ ಎಲ್ಲ ಕಡೆ ಯಾವ ರೀತಿ ಇವತ್ತು ಸಂಜೆ ಮೆರವಣಿಗೆ ಮಾಡಬೇಕು ಅನ್ನುವಂಥ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಇದನ್ನು ಹೇಗೆ ರಾಜಕೀಯವಾಗಿ ಬಳಸ್ಕೊಳ್ಳಬಹುದು, ಹೇಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೇಲೆ ಗೂಬೆ ಕೂರಿಸ್ಬೋದು, ಹೇಗೆ ತಾನೊಬ್ಬ ನಿರಪರಾಧಿ ಅಂತ ಸಾಬೀತು ಮಾಡಬಹುದು, ಜನರೆದುರಿಗೆ ಒಂದು ನರೇಟಿವ್ ಸೃಷ್ಟಿ ಮಾಡಬಹುದು, ಇದರ ಕುರಿತು ಲೆಕ್ಕಾಚಾರಗಳು ಶುರುವಾಗ್ತವೆ. ಮಾನ್ಯ ಸುಪ್ರೀಂ ಕೋರ್ಟು ಮೈಲಾರ್ಡ್ಗಳು ಕೊಟ್ಟಿರುವುದು ಒಂದೇ ಒಂದು ಅಂಶದ ಮೇಲೆ, ಮೆರಿಟ್ ಅಲ್ಲ, ಕೇಸ್ ಮೆರಿಟ್ ಮೇಲೆ ಕೊಟ್ಟದ್ದಲ್ಲ, ಕೇವಲ ಮತ್ತು ಕೇವಲ ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಜಾಮೀನನ್ನು ಕೊಟ್ಟಿರುವುದು. ಇವರದೇ ಕೋ ಅಕ್ಯೂಸ್ಡ್ ಆಗಿರುವಂಥ, ಸಹ ಆರೋಪಿ ಆಗಿರುವಂಥ ಮತ್ತು ಇದರ ಆರ್ಕಿಟೆಕ್ಟ್ ಆಗಿರುವಂಥ ಮನೀಶ್ ಸಿಸೋಡಿಯಾಗೆ ಇದೇ ಕೋರ್ಟ್ಗಳಲ್ಲಿ ಜಾಮೀನು ಇಲ್ಲಿವರೆಗೂ ಲಭ್ಯ ಆಗಿಲ್ಲ. ಪ್ರೈಮ್ ಅಕ್ಯೂಸ್ಡ್ ಆಗಿರುವಂಥ ಅರವಿಂದ್ ಕೇಜ್ರಿವಾಲ್ಗೆ ಈಗ ಮಧ್ಯಂತರ ಜಾಮೀನು ಲಭ್ಯ ಆಗಿದೆ. ಮುಂದಿನ ದಿನಗಳು ಹೇಗಿರ್ತಾವೆ ಕಾನೂನಾತ್ಮಕವಾಗಿ ಅನ್ನೋದರ ಬಗ್ಗೆ ಆಲೋಚನೆ ಆಗುವಂಥ ಸಂದರ್ಭ ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.